ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Vrischika Rashi July 2025 ತಿಂಗಳ ಭವಿಷ್ಯ ಕಾರ್ಯಕ್ರಮ. ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳು ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 10/7/2025 ಗುರು ಪೌರ್ಣಿಮೆ. ಗುರು ನಿಮಗೆ ಧನಾಧಿಪತಿ ಮತ್ತು ಪಂಚಮಾಧಿಪತಿ. ದುಡ್ಡು ಬೇಕು, ಸುಖ ಸಂತೋಷ ಬೇಕು, ಜ್ಞಾನ ಬೇಕು ಅನ್ನುವಂಥವ್ರು ಗುರು ಪೌರ್ಣಿಮೆ ದಿನ ಯಾರು ಕೂಡ ಮಿಸ್ ಮಾಡಬೇಡಿ. ನಿಮಗೆ ಇಷ್ಟವಾದಂತಹ ಗುರುಗಳು ಯಾರೇ ಆಗಿರಲಿ, ನಾನು ಹೇಳ್ದವ್ರೆ ಅಂತಲ್ಲ, ರಾಯರನ್ನ ಪ್ರಾರ್ಥನೆ ಮಾಡೋ ರಾಯರ ಹತ್ರ ಹೋಗ್ಬೋದು, ಮಂತ್ರಾಲಯ ದರ್ಶನ ಮಾಡಿ, ಶಿರ್ಡಿ ಸಾಯಿಬಾಬಾ ಪ್ರಾರ್ಥನೆ ಮಾಡೋ ಶಿರ್ಡಿ ಸಾಯಿಬಾಬಾ, ಪುಟ್ಟಪರ್ತಿ ಯಾರು ಬೇಕಾದರೂ ಆಗಿರ್ಬೋದು, ಪುಟ್ಟಪರ್ತಿ ಸಾಯಿಬಾಬಾ ಆಗಿರ್ಬೋದು, ಸಿದ್ಧಲಿಂಗೇಶ್ವರ ಸ್ವಾಮಿಗಳಾಗಿರ್ಬೋದು, ತುಮಕೂರಿನ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳಾಗಿರ್ಬೋದು, ಯಾರನ್ನೇ ಆಗಲಿ ಗುರುಗಳನ್ನ ಆರಾಧನೆ ಮಾಡೋದನ್ನ ವೃಶ್ಚಿಕ ರಾಶಿಯವರು ಮರಿಬಾರ್ದು. 14/7/2025 ಸಂಕಷ್ಟಹರ ಚತುರ್ಥಿ ಇದೆ. ಚಂದ್ರೋದಯ ರಾತ್ರಿ 9:45 ನಂತರ. 28/7/2025 ನಾಗ ಚತುರ್ಥಿ. 29/7/2025 ನಾಗರ ಪಂಚಮಿ. ನಾಗರ ಪಂಚಮಿ ಹಬ್ಬ. ಈ ದಿನ ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆ ಮಾಡೋದ್ರ ಜೊತೆಗೆ ತನಿ ಎರೆಯುವಂತಹ ಪದ್ಧತಿ ಕೂಡ ಇದೆ. ಕೆಲವರು ಹಾಲಿನ ಹುತ್ತಕ್ಕೂ ಕೂಡ ತನಿಯನ್ನ ಎರಿತಾರೆ. ಇದನ್ನ ಸಹೋದರರ ಹಬ್ಬ ಅಂತನೂ ಕೂಡ, ಒಡ ಹುಟ್ಟಿದವರ ಹಬ್ಬ ಅಂತ ಕರೀಲಾಗುತ್ತೆ. ಯಾಕೆಂದ್ರೆ ಹೆಣ್ಣು ಮಕ್ಕಳು ತನ್ನ ಸಹೋದರರಿಗೆ ಒಕ್ಕಲಿಗೆ ಮತ್ತೆ ಹೊಕ್ಕಳು ಮತ್ತು ಬೆನ್ನಿಗೆ ತುಪ್ಪ ಸವರುವಂತಹ ಹಬ್ಬ ಆಗಿದೆ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳು ಹೇಗಿದೆ ಫಲಾನುಫಲ ಅಂತ ಹೇಳ್ತೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ ಪ್ರಿಯ ವೀಕ್ಷಕರೇ. ಹಾಗಾದ್ರೆ ಈ ತಿಂಗಳಲ್ಲಿ ಯಾವ ಗ್ರಹಗಳು ಚೇಂಜ್ ಆಗ್ತಾರೆ ನೋಡಿ. ಈ ತಿಂಗಳಲ್ಲಿ 13 ಜುಲೈ 2025 ಶನಿ ಮಹಾತ್ಮ ವಕ್ರಿ ಆಗ್ತಾನೆ. ಹಗಲು 4:01 ಮೀನರಾಶಿಯಲ್ಲಿ. ನಿಮಗೆ ಯಾರ್ಯಾರು ವೃಶ್ಚಿಕ ರಾಶಿ ಜಾತಕರಿದ್ದೀರಿ, ನಿಮಗೆ ಪಂಚಮ ಶನಿ ನಡೀತಾ ಇದೆ. ಶನಿ ಮಹಾತ್ಮ ಚತುರ್ಥ ಭಾವವನ್ನ ನೋಡ್ತಾನೆ. ಚತುರ್ಥ ಭಾವವನ್ನ ನೋಡೋದ್ರಿಂದ ಏನಾಗುತ್ತೆ ಅಂತ ನೀವು ಅಂತೀರ. ಚತುರ್ಥ ಭಾವದಲ್ಲಿ ಆಗ್ಲೇ ರಾಹು ಇದ್ದಾನೆ. ಅರ್ಧಾಷ್ಟಮ ಶನಿ ಪ್ರಾರಂಭ ಆಗುತ್ತೆ. ನಿಮ್ಗೆ ಯಾವ ವಿಷಯದಲ್ಲಿ ತೊಂದರೆ ಆಗ್ಬೋದು? ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು ವೃಶ್ಚಿಕ ರಾಶಿಯವರು. ನಾನು ತಾಯಿ ಜೊತೆಗಿಲ್ಲ ಗುರುಜಿ, ಬೇರೆ ಇದ್ದೀನಿ, ಸಪ್ರೇಟ್ ಆಗಿದ್ದೀನಿ ಅಂದ್ರೆ ಏನು ತೊಂದರೆ ಇಲ್ಲ. ನಾನು ತಾಯಿ ಜೊತೆಗೆ ಇದ್ದೀನಿ ಅಂದಾಗ ತಾಯಿಗೆ ಆರೋಗ್ಯದಲ್ಲಿ ಸಮಸ್ಯೆ, ನಿಮಗೆ ಸುಖ ಪ್ರಾಪ್ತಿಯಾಗೋದ್ರಲ್ಲಿ ಸಮಸ್ಯೆ ಆಗುವಂಥದ್ದು, ಯಾವುದೋ ಒಂದು ಕಲ್ಪನೆ ಮನೆ ತಗೊಳ್ಳುವಂಥದ್ದು, ಮನೆ ವಿಷಯದಲ್ಲಿ ಲಾಸ್ ಆಗುವಂಥದ್ದು, ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ತೊಂದರೆಗಳಾಗುವಂಥದ್ದು, ಭೂಮಿ ವಿಚಾರದಲ್ಲಿ ಮೋಸ ಆಗುವಂಥದ್ದು, ನೀವಿರುವಂಥ ಮನೆಯಲ್ಲಿ ನಿಮಗೆ ಸಂತೋಷ ಇಲ್ದಂಗೆ ಆಗುವಂಥದ್ದು. ಹಂಗಾರೆ ಒಳ್ಳೇದೇನು ಇಲ್ವಾ ಗುರುಜಿ, ಯಾಕೆ ವೃಶ್ಚಿಕ ರಾಶಿಯವ್ರಿಗೆ ಹೀಗೆ ಹೇಳ್ತಿದ್ದೀರಾ ಅಂತ ಅನ್ಕೋಬೇಡಿ. ನಾನು ಬರೀ ದೈವಜ್ಞ ಅಷ್ಟೇ. ಗ್ರಹಗಳಿಗೂ ದೇವತೆಗಳಿಗೂ ಮತ್ತು ನಿಮಗೆ ಇರುವಂತ ಮಧ್ಯದಲ್ಲಿರುವಂತ ಒಬ್ಬ ಜ್ಯೋತಿಷಿ. ನಾನು ಯಾರು ನಿಮಗೆ ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ಅಂತ ಬಯಸೋದು, ನನ್ನ ಬಯಕೆ ಯಾವಾಗಲೂ ಕೂಡ ನೀವು ಒಳ್ಳೇದೇ ಆಗ್ಲಿ ಅಂತ. ಆದ್ರೆ ಕರ್ಮಾನುಸಾರೇನ ನಮ್ಮ ಯೋಗಗಳು, ನಾವು ಹುಟ್ಟಿರೋದಂಥದೇ ಒಂದು ಕರ್ಮಗಳಿಂದ. ಹಾಗೆ ನಮ್ಮ ಕರ್ಮಾನುಸಾರೇನ ಗ್ರಹಗಳು ಫಲಗಳನ್ನ ಕೊಡ್ತಾರೆ. ಗ್ರಾಹಿ ಕರ್ಮ ಫಲದಾತಃ, ಗ್ರಹಗಳು ನಮ್ಮ ಕರ್ಮಗಳಿಗೆ ತಕ್ಕಂತೆ ಫಲಗಳನ್ನ ಕೊಡ್ತಾರೆ. ಆದ್ರಿಂದ ವೃಶ್ಚಿಕ ರಾಶಿ ಜಾತಕರು ನೀವು ಯಾವ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು? ವಾಹನಗಳ ವಿಚಾರದಲ್ಲಿ ಎಚ್ಚರವಾಗಿರ್ಬೇಕು. ಅದರಲ್ಲೂ ಹೈವೇನಲ್ಲಿ ಓಡಾಡ್ಬೇಕಾದ್ರೆ ಎಚ್ಚರವಾಗಿರ್ಬೇಕು. ತಾಯಿಯ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ಕೊಡಬೇಕು. ತಾಯಿ ಜೊತೆ ಕಲಹಗಳನ್ನ ಮಾಡ್ಕೋಬಾರ್ದು. ರಿಯಲ್ ಎಸ್ಟೇಟ್ ವ್ಯವಹಾರ, ಭೂಮಿ ವೆಚ್ಚ ವ್ಯವಹಾರ ರಿಪೀಟ್ ಮಾಡ್ತಾ ಇದ್ದೀನಿ, ಇದರಲ್ಲೆಲ್ಲ ನೀವು ಅಟೆನ್ಷನ್ ಇಟ್ಕೊಳ್ಳಿ ತಿಂಗಳು, ಜುಲೈ ತಿಂಗಳು. ಹಾಗಾದ್ರೆ ಧನ ನನಗೆ ಹೆಂಗ್ ಬರುತ್ತೆ ಗುರುಜಿ? ಧನ ಮೂಲಂ ಇದಂ ಜಗತ್, ವೆಲ್ತ್ is ಅಲ್ವಾ? ಈಗಿನ ಕಾಲದಲ್ಲಿ ಏನಾಗಿದೆ, character is lost, everything is lost ಅಂತಿದ್ರು. ಈಗ wealth is lost, everything is lost ಅಂತೀವಿ. ಹಾಗಾದ್ರೆ ಧನಾಧಿಪತಿಯಾದಂತಹ ಗುರು ನಿಮಗೆ, ಗುರು ಮತ್ತೆ ಶುಕ್ರ ಇಬ್ಬರೂ ಕೂಡ ನೋಡ್ತಾರೆ ನಿಮ್ಮ ದ್ವಿತೀಯ ಭಾವವನ್ನ. ಧನ ಹೇಗ್ ಪ್ರಾಪ್ತಿಯಾಗುತ್ತೆ? ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ನಿಮಗೆ ಧನ ಪ್ರಾಪ್ತಿ ಯೋಗ ಉಂಟಾಗುತ್ತೆ. ಆದ್ರೆ ಕಷ್ಟ ಪಡಬೇಕು, ಅವಾಗ ಕುಟುಂಬ ಅಭಿವೃದ್ಧಿ ಆಗುವಂತಹ ಸಾಧ್ಯತೆಗಳೆಲ್ಲ ಇದೆ ವೃಶ್ಚಿಕ ರಾಶಿ ಜಾತಕರಿಗೆ. 14 ನಿಮ್ಗೆ ಮತ್ತೆ ಇನ್ನೊಂದು ಹೇಳಿದೆ, ಇನ್ನೊಂದು ಗ್ರಹ 16/7/2025 ಸೂರ್ಯ ರಾಶಿ ಪರಿವರ್ತನೆ. ಸಾಯಂಕಾಲ 5:72 ಆಯನ ಚೇಂಜ್ ಆಗ್ಬಿಡುತ್ತೆ. ಉತ್ತರಾಯಣದಿಂದ ದಕ್ಷಿಣಾಯಣ ಕಕ್ಷೆ ಚೇಂಜ್ ಆಗುತ್ತೆ ಭೂಮಿದು, ಸೂರ್ಯನ ಚೇಂಜ್ ಆಗುತ್ತೆ. ಸೂರ್ಯ ಯಾವ ಡೈರೆಕ್ಷನ್ ಹುಡ್ತಾ ಇದೆಯೋ ಆ ಡೈರೆಕ್ಷನ್ ಚೇಂಜ್ ಆಗುತ್ತೆ. ಯಾಕೆಂದ್ರೆ ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ದಶಮಾಧಿಪತಿ. ದಶಮಾಧಿಪತಿ ಭಾಗ್ಯ ಭಾವದಲ್ಲಿ ಸಂಚಾರ.
ಅರ್ಥ ಆಯ್ತಾ? ಸೂರ್ಯ ದಶಮಾಧಿಪತಿ ಭಾಗ್ಯಭಾವದಲ್ಲಿ ಸಂಚಾರ. ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಸೂರ್ಯ ಶುಭ ಫಲಗಳನ್ನ ಕೊಡ್ತಾನೆ. ಅಂದ್ರೆ ನೀವು ಧಾರ್ಮಿಕ ವ್ಯಕ್ತಿಗಳಾಗಿದ್ರೆ, ದೈವ ಚಿಂತನೆಗಳಾಗಿದ್ರೆ, ಆಧ್ಯಾತ್ಮಿಕ ವ್ಯಕ್ತಿಗಳಾಗಿದ್ರೆ, ಸದಾ ಈಶ್ವರನ ಪೂಜೆ ಮಾಡ್ತಾ ಇದ್ರೆ ಅಂತವ್ರನ್ನ ಸೂರ್ಯ ರಕ್ಷಣೆ ಮಾಡ್ತಾನೆ. ಯಾಕಂದ್ರೆ ಭಾಗ್ಯಭಾವದಲ್ಲಿ ಸೂರ್ಯ ಸಂಚಾರ ಆಗ್ತಾನೆ. ಇಲ್ಲ, ನನ್ಗೆ ಪ್ರತಿ ಕ್ಷಣ ಕ್ಷಣನೂ ಕೂಡ ಈಶ್ವರನ ನೆನಪು ಮಾಡಕ್ ಆಗಲ್ಲ ಅನ್ನುವಂಥವ್ರಿಗೆ ಇಳಿಮುಖ ಆಗುತ್ತೆ, ಆದಾಯ ಇಳಿಮುಖ ಆಗುತ್ತೆ, ಹಠಮಾರಿತನ ಜಾಸ್ತಿ ಆಗುತ್ತೆ ನಿಮ್ದು. ಆದ್ರೆ ನೀವು ಎಷ್ಟೇ ಹಠ ಮಾಡಿದ್ರು ಯಶಸ್ವಿ ಆಗೋದಕ್ಕೆ ಆಗಲ್ಲ. ಸಂಕಲ್ಪ ಶಕ್ತಿ ಕಡಿಮೆ ಆಗ್ಬಿಡುತ್ತೆ, ಕೋಪಿಷ್ಟರಾಗಿರ್ತೀರಿ, ನಿಮ್ ತಲೆನೇ ನಿಲ್ಲಲ್ಲ, ಆ ತರ ಆಗ್ಬಿಡುತ್ತೆ ಕೆಲವು ಟೈಮಲ್ಲಿ. ನಿಮ್ಗೆ ಗೊತ್ತಾಗಲ್ಲ ನಾನು ಯಾಕೆ ಈ ತರ ಮಾಡ್ತಾ ಇದ್ದೀನಿ ಅಂತ. ಹಿರಿಯರ ಜೊತೆ ಶತ್ರುತ್ವ ಉಂಟಾಗುವಂಥದ್ದು, ಧಾರ್ಮಿಕ ವ್ಯಕ್ತಿಗಳ ಜೊತೆ ಶತ್ರುತ್ವ ಉಂಟಾಗುವಂಥದ್ದು, ಧಾರ್ಮಿಕ ಕಾರ್ಯಗಳು ಮಾಡಬೇಕಾದ್ರೆ ತೊಂದರೆಗಳಾಗುವಂಥದ್ದು, ಕಣ್ಣು ಅಥವಾ ಕಿವಿ ಸರಿಯಾಗಿ ಕೇಳಿಸ್ಕೊಳ್ಳದೆ ಇರುವಂತಹ ಪರಿಸ್ಥಿತಿ ಉಂಟಾಗುವಂಥದ್ದು, ಇನ್ನು ಕೆಲವರಿಗೆ ಆಕಸ್ಮಿಕವಾಗಿ ಅಪಘಾತಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ವೃಶ್ಚಿಕ ರಾಶಿ ಜಾತಕರು ಎಚ್ಚರವಾಗಿರ್ಬೇಕು. ಜುಲೈ ತಿಂಗಳು 16ನೇ ತಾರೀಕು ನಂತರ, 16 ಜುಲೈ 2025ರ ನಂತರ ಜ್ಞಾಪಕ ಇಟ್ಕೊಳ್ಳಿ, ಡೇಟ್ನು ಕೂಡ ಬರೆದಿಟ್ಕೊಳ್ಳಿ. ಅದಾದ್ಮೇಲೆ ಸ್ವಲ್ಪ ನೀವು ಜಾಗ್ರತೆಯನ್ನ ವಹಿಸಿ ವೃಶ್ಚಿಕ ರಾಶಿ ಜಾತಕರು. ಹಾಗಾದ್ರೆ ನನಗೆ ಯಾವಾಗ ಒಳ್ಳೇದಾಗುತ್ತೆ ಗುರುಜಿ, ನನಗೆ ಬರೀ ಪಾಸಿಟಿವೇ ಹೇಳಿ, ನೆಗೆಟಿವ್ ಏನು ಹೇಳ್ಬೇಡಿ, ನನಗೆ ಕೇಳಿಸ್ಕೊಳಕ್ಕೆ ಆಗಲ್ಲ ಅನ್ನುವಂಥವ್ರಿಗೆ ನಿಮ್ಗೆ ಈ ತಿಂಗಳು ಒಳ್ಳೇದಾಗ್ಬೇಕು ಅಂದ್ರೆ 26, 28/7/2025 ಕುಜ ಲಾಭ ಭಾವದಲ್ಲಿ ಬಂದ್ಬಿಡ್ತಾನೆ. ಕುಜ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ನಿಮ್ಮ ರಾಶ್ಯಾಧಿಪತಿ ಮತ್ತು ಮೇಷರಾಶ್ಯಾಧಿಪತಿ. ಲಾಭ ಭಾವದಲ್ಲಿ ಬಂದಾಗ ಏನಾಗ್ತಾನೆ? ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ, ಧೈರ್ಯವಾಗಿರ್ತೀರಿ, ಸ್ಥೈರ್ಯವಾಗಿರ್ತೀರಿ. ಕುಜ ಎಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡಿಸ್ತಾನೆ. ಕೈಗೊಂಡ ಕಾರ್ಯಗಳಲ್ಲಿ ಲಾಭ, ಸಹೋದರ ಸಹೋದರಿಯಿಂದ ಲಾಭ, ನಿಮ್ಗೆ ಪ್ರಬಲವಾದ ಆರೋಗ್ಯವನ್ನು ಕೂಡ ಕುಜ ಕೊಟ್ಬಿಡ್ತಾನೆ. ವಿವಾಹ ಯೋಗ ಉಂಟಾಗ್ಬಿಡುತ್ತೆ, ಸ್ನೇಹಿತರ ಮುಖಾಂತರ ಲಾಭ ಉಂಟಾಗ್ಬಿಡುತ್ತೆ. ಭೂಮಿ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಬೇಕು ಅಂದ್ರೆ ಈ ತಿಂಗಳು ಕೊನೆ ಟೈಮ್ವರೆಗೂ ನೀವು ವೆಯ್ಟ್ ಮಾಡ್ಬೇಕು. ಅಲ್ಲಿವರೆಗೂ ಸ್ವಲ್ಪ ತೊಂದರೆಗಳಿರುತ್ತೆ. ಪುತ್ರ ಸಂತಾನ, ಮಕ್ಕಳಾಗ್ತಾ ಆಗದೆ ಇರೋರ್ಗೆ ಪುತ್ರ ಸಂತಾನ ಆಗುವಂತ ಯೋಗ, ವಿವಾಹ ಯೋಗ, ವಿವಾಹ ಆಗದೆ ಇರೋರ್ಗೆ ವಿವಾಹ ಆಗುತ್ತೆ. ಕೆಲವ್ರಿಗೆ ಅವಿವಾಹಿತರಿಗೆ ವಿವಾಹ ಆಗುತ್ತೆ. ವಿವಾಹ ವಿಚ್ಛೇದನ ಆಗಿರೋರು ಮತ್ತೆ ಪ್ರಯತ್ನ ಪಟ್ಟರು ಕೂಡ ಅವ್ರಿಗೂ ಕೂಡ ವಿವಾಹ ಆಗುವಂತಹ ಯೋಗ ಉಂಟಾಗುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ ಜುಲೈ. ಹಾಗಾದ್ರೆ ವೃಶ್ಚಿಕ ರಾಶಿಯವರು 28ನೇ ತಾರೀಕುವರೆಗೂ ವೆಯ್ಟ್ ಮಾಡಿ, ಆಮೇಲೆ ನಿಮ್ಗೆ ಅತ್ಯಂತ ಒಳ್ಳೆ ಫಲಗಳು ಕುಜ ನಿಮ್ಮ ರಾಶ್ಯಾಧಿಪತಿನೇ ನಿಮ್ಗೆ ಕೊಡ್ತಾನೆ.
ಪ್ರಿಯ ವೀಕ್ಷಕರೇ, ನಾನು ಜುಲೈ ತಿಂಗಳ ಭವಿಷ್ಯವನ್ನ ನಿಮಗೆಲ್ಲ ತಿಳಿಸಿದ್ದೀನಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. ನಿಮಗೆ ಒಳ್ಳೇದಾಗಬೇಕು, ಗ್ರಹಗಳಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕು, ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು ಅಂದ್ರೆ ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.